ಏನು ಮಾಡಲಿ?
ಅದು ವಿಡಿಯೋ ನಮ್ಗೆ ಬಿಡ್ರಿ.
ಎದ್ರ ಸಲಾಗಿ?
ಅದಕ್ಕೆ ನಮ್ಮ ತಮ್ಮ ಮಗನ ಸಣ್ಣವ್ರಿ, ಬರೀ ಫೋನ್ ಬೇಕಂತ ಅಳಕಾಗ ನಮ್ಮ ಅಪ್ಪ ಕೊಡ್ಲಿಕ್ಕೆ.
ಹಾಂ, ಏ ಹೌದಾ?
ಹ್ಞೂ ರೀ.
ಆ ಆ ವಿಡಿಯೋ ಬಿಡ್ಲಾ ನಿಮ್ಗೆ? ಅವ್ಗೆ ತೋರಿಸ್ರಿ ನೀವು. ಹಾಂ, ಆದ್ರೆ ಮೊಬೈಲ್ ಆಡಕ್ಕೆ ನಾನು ಪ್ರೋತ್ಸಾಹ ಕೊಡೋದಿಲ್ಲ. ಮಕ್ಕಳೇ, ನಿಮಗೊಂದು ಹೇಳ್ತೀನಿ ನಾನು ಈ ಒಂದು ವಿಡಿಯೋದ ಮೂಲಕ ನಾ ಇಡೀ ಎಲ್ಲ ಕರ್ನಾಟಕದ ಮಕ್ಕಳಿಗೆ, ಇಡೀ ಕರ್ನಾಟಕದ ನಮ್ಮ ಕರ್ನಾಟಕದ ಯಾಕೆ ಇಡೀ ಜಗತ್ತಿನ ಮಕ್ಕಳಿಗೆ ನಾನು ಒಂದು ಈ ವಿಡಿಯೋದ ಮೂಲಕ ನಾ ಏನು ವಿನಂತಿ ಮಾಡ್ಕೋತೀನಿ ಅಂತಂದ್ರೆ, ಸ್ವಲ್ಪ ಬಂದ್ ಮಾಡು. ಅವನು ಖಾಲಿ ಸಿಕ್ಕುವಾಗ ಮೊದಲು ಮಾಡ್ತೀರ ಸರಿ. ಒಂದು ವಿನಂತಿ ಏನ್ ಮಾಡ್ಕೋತೀನಿ ಅಂತಂದ್ರೆ, ಎಲ್ಲಾ ಪಾಲಕರಲ್ಲಿ ಶಿಕ್ಷಕರಲ್ಲಿ ನಾ ಏನ್ ವಿನಂತಿ ಮಾಡ್ಕೋತೀನಿ ಅಂದ್ರೆ, ಮೊದಲನೇದಾಗಿ ನಿಮ್ಮ ಮನೆಯಲ್ಲಿ ಮಕ್ಕಳು ಗೇಮ್ ಆಡುವುದನ್ನ ಅವರ ಅವ್ರ ಮೇಲೆ ಒಂದು ನಿಗಾ ಇಡ್ರಿ. ಶಿಕ್ಷಕರಾದವರು ನಿಮ್ಮ ಶಾಲೆಯಲ್ಲಿ ಯಾವ ಮಕ್ಕಳು ಗೇಮ್ ಆಡ್ತಿದ್ವು ಅಂದ್ರೆ ಆ ಮಕ್ಕಳಿಗೆ ಸರ್ವೆ ಮಾಡಿ ನಾ ಈ ಒಂದು ವಿಡಿಯೋ ಮಾಡಿ ಕಳಿಸ್ತೀನಿ ನಿಮ್ಮ ಹತ್ರ, ಆ ವಿಡಿಯೋನ ನಿಮ್ಮ ಮಕ್ಕಳಿಗೆ ತೋರಿಸ್ರಿ ಅಂತ ನಂದೊಂದು ಎಲ್ಲಾ ಸಾರ್ವಜನಿಕರಲ್ಲಿ, ಮಕ್ಕಳಲ್ಲಿ, ಪಾಲಕರಲ್ಲಿ ಒಂದು ಕಳಕಳಿಯ ವಿನಂತಿ ಹೇಳ್ಕೊಂತ ಇವತ್ತು ನಾ ಮಕ್ಕಳಿಗೆ ಏ ಮುಗಿಸೋಯಪ್ಪ
ಟೀಚರ್ಗೆ ಹೇಳ್ಬೇಕು.
ಕಳ್ಸು, ಅವೇನ್ ದೊಡ್ಡ ಡಿ ಸಿ ಅಲ್ಲವ. ಹಾ, ನಾ ವಿನಂತಿ ಮಾಡ್ಕೋತೀನಿ ನಾನು. ಅವ್ನು ಕುರ್ಚಿ ಕೊಡ್ರ, ಒಂದು ಕುರ್ಚಿ ಕೊಡು, ಕುರ್ಚಿ ಕೊಡಿರಿ. ಈಗ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದ್ರೆ, ನಾ ಇವತ್ತು ಒಂದು ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆಲ್ಲರಿಗೂ. ಒಂದನೇದಾಗಿ ನಾ ಒಂದು ನಿಮ್ಗೆ ಏನು ವಿನಂತಿ ಮಾಡ್ಕೋತೀನಿ ಅಂತಂದ್ರ, ಯಾರ್ಯಾರು ಗೇಮ್ ಆಡ್ತೀನಿ ಅಂತ ಸತ್ಯ ಹೇಳಿದ್ರಲ್ಲ ಮುಸ್ತಫಾ, ಇನ್ಮೇಲೆ ಗೇಮ್ ಆಡಂಗಿಲ್ಲ, ಒಟ್ಟ ಗೇಮ್ ಆಡಂಗಿಲ್ಲ ಇನ್ಮೇಲೆ.
ಅಂತ ಸರಿ. ಎಲ್ಲೇ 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 ನಾ ಡಿಲೀಟ್ ಮಾಡೀನಿ.
ಅಲ್ಲಿ ಒಂದು ಕುರ್ಚಿ ಇಡಕ್ ಆತಾನಲ್ಲ ಅವ, ತಲೆ ಮೇಲೆ ಹಿಡ್ಕೊಂಡ್ ಬರ್ತಾನ, ಸ್ವಲ್ಪ ಇದಿಲ್ಲ, ಕಾಮನ್ ಸೆನ್ಸ್ ಇಲ್ಲಲ್ಲ ಅವಾಗ, ತಲೆ ಮೇಲೆ ಹಿಡ್ಕೊಂಡ್ ಬಂದಾನ ಬಂದಿಲ್ಲ ಅಂದ್ರೆ ಟೀಚರ್ ತಗೊಂಡು ಹಾಕ್ಬೇಕ ಹೆಂಗ?
ಸರಿ, ನಾವು ಉಸುಕ್ ಉಸುಕ್ ಗೇಮ್ ಡಿಲೀಟ್ ಮಾಡೀನಿ.
ಯಾವಾಗ ಮಾಡಿದಿ?
ಇವತ್ತೇ.
ವೆರಿ ಗುಡ್. ಅವ್ನು ಚಪ್ಪಾಳೆ ಹೇಳಕ್ಕೆಲ್ಲರೂ. ನೀನು ಒಳ ಮಾತಾಡಬೇಡಿ, ಬಡದ ಬಿಡ್ತೀನಿ ನಿನಗೆ.
ಟೀಚರ್ ಕರೆ ಬರ್ರಿ.
ಇಷ್ಟು ಗೇಮ್ ಡಿಲೀಟ್ ಮಾಡ್ತೀಯ? ಎದ್ ನಿಂತ ಹೇಳು. ಇಷ್ಟು ಗೇಮ್ ಡಿಲೀಟ್ ಮಾಡ್ತಿ, ಒಂದೇ ಇಟ್ಕೊಂತಿ, ಅದನ್ನು ಒಂದು ಇಟ್ಕೋಬೇಡ.
ಇವತ್ತು
ಅವ್ನು ಕರೆಕ್ಟ್ ಕರೆಕ್ಟ್ ತೋರು ಮುಖ ಹಿಂಸರಿ ಇನ್ನೊಂದು ಸ್ವಲ್ಪ. ಇವತ್ತು ಇಷ್ಟು ಗೇಮ್ ಡಿಲೀಟ್ ಮಾಡ್ತಿ, ಎಷ್ಟು ಅದಾವ ಗೇಮು?
ನಾಲ್ಕಿದ್ದು ಐದಿದ್ದು ಆರಿ.
ಹ್ಞೂ, ಒಂದು ಇಟ್ಕೊಂಡು ನಾಲ್ಕು ಡಿಲೀಟ್ ತೆಗಿತಿ.
ಹ್ಞೂ ರೀ.
ನಾ ಏನಂತೀನಿ, ಇಷ್ಟು ಡಿಲೀಟ್ ಮಾಡು, ನಿನಗೊಂದು ಪೆನ್ ಕೊಡಿಸ್ತೀನಿ. ಏನು ಹೇಳ?
ಪೆನ್ ಮಾಡ್ತೀನಿ.
ಹಾಂ ಬಿಡು, ಕುಂದ್ರು, ಕೆಳಗೆ ಕುಂದ್ರು.
ಬಂದೈತಿ ಬಂದೈತಿ.
ಹಾಂ ತಡಿ, ಒಂದೇ ನಿಮಿಷ ತಡಿ, ಒಂದೇ ನಿಮಿಷ ತಡಿ, ನಿನಗೊಂದು ನಾ ಪೆನ್ ಕೊಡಿಸ್ತೀನಿ. ಗೇಮ್ ಡಿಲೀಟ್ ಮಾಡ್ತೀನಿ ಅಂತ ನೀ ಹೇಳಿದಿಲ್ಲ, ತುಂಬಾ ಖುಷಿ ಆಯ್ತು ನನಗೆ. ಇನ್ನ ಪ್ರವೀಣ, ನೀನು ನಿನ್ನ ನಿನ್ನ ಮೊಬೈಲ್ ಎದ್ದಿದ್ರ ಎಷ್ಟು ಗೇಮ್ ಅದಾವ?
ಒಂದ ಐತ್ರಿ.
ಡಿಲೀಟ್ ಮಾಡ್ತೀಯ, ಏನು ಮಾಡ್ತೀಯ?
ಡಿಲೀಟ್ ಮಾಡ್ತೀವಿ.
ನಿನಗೂ ಒಂದು ಪೆನ್ ಕೊಡಿಸ್ತೀನಿ. ವೆರಿ ಗುಡ್, ಕುಂದ್ರು.
ನಂದು ಒಂದ ಐತ್ರಿ.
ನಿಂದು ನಿಂದು ಒಂದು ಐತಿ,
ನಮ್ಮ ಅಕ್ಕಗೆ ಡಿಲೀಟ್ ಮಾಡ್ತೀವಿ.
ನಿಮ್ಮ ಮಕ್ಕಳಿಗೂ ಡಿಲೀಟ್ ಮಾಡ್ತಿ, ನಿನಗೂ ಒಂದು ಪೆನ್ ಕೊಡಿಸ್ತೀನಿ.
ನಮ್ಮ ಕಡೆ ಒಂದು ಐವತ್ತು ಅದಾವ.
ಐವತ್ತು ಎದ್ದಿಂದ್ರು ಅವ ಎಲ್ಲ ಜಾಸ್ತಿ ಸತ್ಯ ಹೇಳಿದ್ನವ, ಎದ್ದಿದ್ರು. ಐವತ್ತು ಗೇಮ್ ಅದಾವ, ಐವತ್ತು ಗೇಮ್ ಆಡ್ತಿ.
ಐವತ್ತು ಗೇಮ್ ಇದ್ದದ್ದು ಹೆಂಗೆ ಗೊತ್ತಾಗ್ತದೆ?
ನಮ್ಮ ತಮ್ಮ ಮಾಡ್ತಾನೆ.
ತಮ್ಮ ಮಾಡ್ತಾನೆ. ತಮ್ಮ ಎಷ್ಟನೇತು? ನಾಲ್ಕನೇದು. ನೋಡ್ರಿ, ನೀವು ಮಾಡೋದು ಸ್ವಲ್ಪ ಸರಿ ಅನ್ಸುತ್ತಾ ನಿಮ್ಗೆ? ಹಾಂ, ಇರ್ಲಿ. ಐವತ್ತು ಗೇಮ್ ಡಿಲೀಟ್ ಮಾಡ್ತೀಯಾ ಇವತ್ತ? ಡಿಲೀಟ್ ಮಾಡ್ತೀಯಾ? ಡಿಲೀಟ್ ಮಾಡಿಸು. ನೀವು ಯಾಕೆ ನಿಂದಿರ್ತೀರೋ ಅಲ್ಲಿ? ಇಲ್ಲಿ ಯಾಕೆ ನಿಂದಿರ್ತೀರೋ?
ನೀನ್ ನಿಂದ್ರಬೇಡ.
ಹಾ, ಏ ಬಾಯ್ ತಮ್ಮ.
ಓ ತೊಂಬಾಲೆ. ನೋಡು.
ಏ ಹಾ, ನೀನು ಐವತ್ತು ಗೇಮ್ ಅದಾವು. ನಿಮ್ಮ ತಮ್ಮ ಎಲ್ಲದಾನ? ಎಷ್ಟನೇತು? ಕರ್ಕೊಂಬರಕ್ಕಾಗತ್ತಾನ? ಕರ್ಕೊಂಬ ಹೋಗಿ.
ನಂಗೆ ಗೊತ್ತ.
ನೀ ಕರ್ಕೊಂಬ ಹೋಗಿ. ನೀ ಕುಂದ್ರು. ನೀ ಡಿಲೀಟ್ ಮಾಡ್ತೀಯೋ ಏನು ಮಾಡ್ತೀಯೋ?
ಪ್ರಜ್ವಲ್.
ಗೇಮ್ ಡಿಲೀಟ್ ಮಾಡ್ತೀಯಾ? ಡಿ ಡಿಲೀಟ್ ಮಾಡಿದ್ದು ನನಗೆ ಫೋನ್ ತಂದು ತೋರಿಸ್ಬೇಕು. ಹಾ,
ಇದಕ್ಕಂದು ವಾಟ್ಸಪ್ನಾಗ ಟೀಚರ್ ನಂಬರ್.
ಇಲ್ಲ ಇಲ್ಲ ಇಲ್ಲ, ತಂದು ತೋರಿಸ್ಬೇಕು ನನಗೆ. ತಂದು ತೋರಿಸಿದ್ರೆ ಮಾತ್ರ ನಾನು ನಿಮ್ಗೆ
ನೀನ್ ಪೊಲೀಸ್.
ಒಮ್ಮೆ ಹೇಳತ್ತೀನಿ ಸರಿಯೋ? ಮತ್ತು ವಿಡಿಯೋ ನೋಡೋ ಮುಂದೆ ಮತ್ತೆ ಬರ್ರಿ ಮುಂದೆ. ಹಾ, ನಾಲ್ಕನೇ ತರ ಅಲ್ಲಪ್ಪ ನೀವು? ಐದನೇ ತರ, ನಾಲ್ಕನೇ ತರ ನೋಡಿ. ಹಾ ಹಾ, ನನ್ನ ಮುದ್ದು ಮಕ್ಕಳೇ, ಮೊಬೈಲ್ ಎಷ್ಟು ಮಂದಿ ನೋಡ್ತೀರಪ್ಪ? ಎಷ್ಟು ಮಂದಿ ಮೊಬೈಲ್ ನೋಡ್ತೀರಪ್ಪ ಮುದ್ದು ಮಕ್ಕಳೇ? ಬೇಯುದಿಲ್ಲ, ಆದ್ರ ಬೇಯುದಿಲ್ಲ, ಒಟ್ಟ ಬೈಯುದಿಲ್ಲ. ಇದ್ದದ್ದು ಹೇಳಿದ್ರೆ ಭಾಳ ಒಟ್ಟ ಬೈಯುದಿಲ್ಲ. ಕರೆಕ್ಟ್ ಹೇಳು. ನೋಡ್ತೀರಾ? ಹ್ಞೂ, ನಿಮ್ದು ಆಗೈತಿ ಆಗಲೇ, ನಿಮ್ದು ಆಗೈತಿ. ಇವ್ರದ್ದು ಈಗ ಟೀಚರ್ ಮುಂದೆ ಹೇಳ್ತೀನ, ವಿಡಿಯೋದಾಗ ಬಂದಿರಿ ನೀವು. ಯಾಕೆ ನಿಂತಿಯಪ್ಪ ಇದಿ ಮೇಲೆ? ಯಾಕೆ ನಿಂತೀರಿ? ನೀವ್ ಯಾಕೆ ಅಲ್ಲಿ ಕುಂದಿರ್ತೀರಿ? ಕೆಳಗ್ ಕುಂದ್ರ ಗಂಟು ಹೋಗಿದ್ಯಾ? ನೀವು ಒಬ್ಬನ ಕುಂದ್ರು, ಇನ್ನ ಇನ್ನೊಬ್ರು ಯಾರು? ಇನ್ನೊಬ್ಬ ಕುಂದ್ರು. ಹ್ಞೂ, ಆಯ್ತು ಸರಿ. ಹ್ಞೂ, ಅಲ್ಲಿ ಕುಂದ್ರ ಅಲ್ಲಿ. ಹಾ, ಈಗ ಐದನೇ ತರ್ಪಾಳಿ ಮೊಬೈಲ್ ಕರೆಕ್ಟ್ ಹೇಳ್ರಿ. ಎಷ್ಟು ಮಂದಿ ನೋಡ್ತೀರಿ ಮೊಬೈಲ್? ಕುಂದ್ರಪ್ಪ ಕೆಳಗ. ಹಾ, ಏನ್ ನೋಡ್ತೀಯಪ್ಪ ಪ್ರವೀಣ ಮೊಬೈಲ್ನಾಗ? ಕರೆಕ್ಟ್ ಕರೆಕ್ಟ್ ಹೇಳ್ಬೇಕು. ಗೇಮ್ ಎಷ್ಟು ಮಂದಿ ಆಡ್ತೀರಿ ಮೊಬೈಲ್ನಾಗ? ಹಾ, ನೀವು ಮೊದಲನೇದಾಗಿ ಸತ್ಯ ಹೇಳಿದ್ದಕ್ಕೆ ನಿಮ್ಗೆ ನಾನು thanks ಹೇಳ್ತೀನಿ. ಆದ್ರೆ ಗೇಮ್ ಆಡಕ್ ನಾ ಪ್ರೋತ್ಸಾಹ ಕೊಡುದಿಲ್ಲ. ಸತ್ಯ ಮಾತಾಡಿದ್ದಕ್ಕೆ thanks ಹೇಳ್ತೀನಿ. ಮುಸ್ತಫಾ, ನೀನು ಗೇಮ್ ಆಡ್ತೀಯಲ್ಲ, ಎಷ್ಟೊತ್ತಿನ ಮಟ್ಟ ಆಡ್ತಿ ಗೇಮು?
ಹಿಂಗ ಆಡ್ತೀನಿ ಯಾರ್ರಿ, ಹೊಳ್ ಬರ್ಕೊಂತ.
ಹಾ, ಎಷ್ಟು ತಾಸು ಆಡ್ತಿ?
ಒಂದ್ ತಾಸು.
ದಿನಕ್ಕೆ ಒಂದು ತಾಸು ಆಡ್ತಿ. ಗೇಮ್ ಆಡಿದ್ರೆ ಏನಾಕೈತಿ ನಿನಗೆ? ಖುಷಿ ಆಕೈತಾ? ಮತ್ತು ಗೇಮ್ ಆಡೋ ಮುಂದಿನ ಕಣ್ಣು ಕೈಯೋ ಏನರ ಮುರಿತು, ಏನರ ಕಣ್ಣಿಗೆ ಎಫೆಕ್ಟ್ ಆದ್ರೆ ಗೇಮ್ ಆಡೋದು ಮನಸ್ಸಾಗತ್ತ ನಿನಗೆ? ಹಾ, ಇಫೆಕ್ಟ್ ಆಕೈತಿ ಅನ್ನೋದು ಗೊತ್ತೈತಾ ನಿನಗೆ? ಇಫೆಕ್ಟ್ ಹಾಕೋದು ಗೊತ್ತೈತಾ? ಹಾ, ಇಲ್ಲ ಅಂತ ಆಡ್ತಾನಮ್ಮ. ಇರ್ಲಿ. ನೀ ಎಷ್ಟೊತ್ತಿಗೆ ಆಡ್ತೀಪ್ಪ ಗೇಮು?
ನಾ ಸಾಲ್ ಬಿಟ್ಟಿಂದ ಹೋಗಿ ಹೇಳ್ತಲ್ರಿ, ಐದರ ತನ.
ಹಾ,
ಐದ್ರ ಮ್ಯಾಗ ರೀ ಫೋನ್ ಐತ್ರಿ, ಫೋನಿಗೆ ಹಾಕುನಂತ್ರಿ ಏನ ಅವ್ರು ಕೊಟ್ರ ಕೊಟ್ರ ಅಷ್ಟ ಹಾಕ್ತಾರಂತ್ರಿ.
ಹಾಕಿದ್ರಿಲ್ಲ ಭಾಳ
ಆ ರೇಟ್ ಭಾಳ.
ತೋರಿ, ನೀವ ಮಾತಾಡ್ಬೇಡ್ರಿ. ಅವ ಯಾರವ? ಯಾಕಲ್ಲಿ ಹೋಗಿ ಯಾಲೆ ಏನ್ ಕೋಡ್ ಬರ್ತಾವ ಅಲ್ಲಿ ಕುಂತ್ರ? ಕೋಡ್ ಬರ್ತಾವ? ಹಾ ಹರ್ಷವರ್ಧನ, ನೀನ್ ಮಾತಾಡ್ತೀವಿ ನಾ ಮಾತಾಡ್ಲಿ? ಹಾ, ನೀ ಪ್ರವೀಣ, ನೀ ಆಡ್ತಿ ಗೇಮ್ ಆಡ್ತಿ, ಹೋಗ್ತೀಯ ಮನೆಗೆ? ಹಾ, ನೀನಪ್ಪ?
ನಾನು ಎಂಟರ್ಲಿಂತ್ರ ಒಂಬತ್ತು
ಎಂಟರಿಂದ ಒಂಬತ್ತುವರೆ ಮಟ ಆಡ್ತಿ. ಏನ್ ಆಡ್ತಿ ಅದ್ರಾಗಿಂದು ಗೇಮ್? ಯಾವ್ದು ಹೆಸರು ಏನದು?
ಸೂಪರ್
ಸೂಪರ. ಆಡೋದ್ರಿಂದ ಏನ್ ಆಕೈತಿ ನಿನಗೆ? ಖುಷಿ ಆಕೈತಾ? ಹಾ, ನೀನು ನೀನು ಆಡ್ತಿ ಗೇಮ್? ಯಾವ ಗೇಮ್ ಆಡ್ತಿ? ಹಾ, ಹ್ಮ್ ಈಗ ನಾನು ಈ ಒಂದು ವಿಡಿಯೋದ ಮೂಲಕ ಹ್ಞೂ ಒಂದು ನಿಮಿಷ, ಒಂದು ನಿಮಿಷ
ನಾ ಹಿಡಿತೀನಿ.
ನಾನು ಈ ಒಂದು
ಟೀಚರ್.
ಅರಮಾನ ಅಲ್ಯಾಕೆ ಹೋಗಿ ನಿನಗೆ ಅಲ್ಲಿ ಕುಂತ್ರ ಕೋಡ್ ಬರ್ತೈತಾ? ಏನ್ ಡಿಮಾಂಡ್ ಯಾರದಿರೋ?
ಟೀಚರ್ ಏ ತಳಕ್ ಕುಂದ್ರ ಅಲ್ಲಿ ಕುರ್ಚಿ
ಸುಮ್ ಕುಂತಿರ್ತೀರೇನಪ್ಪ ನೀವು? ನಾ ಈ ಒಂದು ವಿಡಿಯೋದ ಮೂಲಕ ಎಲ್ಲ ಒಂದ್ ಸ್ವಲ್ಪ ಬನ್ನಿ. ನಾನು ಈಗ ವಿಡಿಯೋದ ಮೂಲಕ ನಾ ಎಲ್ಲ ಸಾರ್ವಜನಿಕ ಪಾಲಕರಲ್ಲಿ, ಶಿಕ್ಷಕರಲ್ಲಿ ಏನ್ ವಿನಂತಿ ಮಾಡ್ಕೊಂತೀನಿ ಅಂತಂದ್ರ, ದಯವಿಟ್ಟು ನಾನು ಇವತ್ತು ನಮ್ಮ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ನಾನು ಎಲ್ಲ ಅಲ್ಲ, ಐದು ಆರು ಏಳು ಮಕ್ಕಳಿಗೆ ನಾನು ಮೊಬೈಲ್ ನೋಡುವಂತ ವಿಚಾರದೊಳಗ ಸರ್ವೆ ಮಾಡಿದೆ. ನಾನು ಸರ್ವೆ ಮಾಡಿದ್ರೆ ಇದರಲ್ಲಿ ಹೆಚ್ಚಾನ್ ಹೆಚ್ಚು ನಾಲ್ಕನೇ ಭಾಗ ಮಕ್ಕಳು ಎಲ್ಲಾರು ಸತ್ಯನ ಮಾತಾಡಿರ ನೀವು? ಏನು ಸುಳ್ಳು ಮಾತಾಡಿರೋ?
ಫೋಟೋ.
ಮೊಬೈಲ್ ನೋಡೋರು ಕರೆಕ್ಟ್ ಹೇಳಿರಲ್ಲ? ಏನ್ ನೋಡ್ಲಾರ್ದವ್ರು ಇನ್ನೂ ಒಂದಿಷ್ಟು ಮಂದಿ ನೋಡ್ ನೋಡಿಲ್ಲ ಅಂತ ಸುಳ್ಳು ಹೇಳಿರೋ? ಹಾ, ಹೆಚ್ಚಾನ್ ಹೆಚ್ಚು ಮಕ್ಕಳು ನನಗ ಮೊಬೈಲ್ ನೋಡುವಂತ ಮಕ್ಕಳು.